ನಮಸ್ಕಾರ ಸ್ನೇಹಿತರೆ, Congress ನಾಯಕ Rahul Gandhi 8ನೇ ತಾರೀಕು ಆಟಂ ಬಾಂಬ್ ಒಂದನ್ನು ಸಿಡಿಸ್ತೀನಿ ಅಂತ ಹೇಳಿದ್ದಾರೆ. ಈ 8ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಶಕ್ತಿ ಪ್ರದರ್ಶನವನ್ನ ನಡೆಸಿ ನಂತರ ಚುನಾವಣಾ ಆಯೋಗಕ್ಕೆ ಹೋಗಿ ಬೆಂಗಳೂರು ಕೇಂದ್ರ ಲೋಕಸಭೆಯಲ್ಲಿ ಹೇಗೆ ಅಕ್ರಮಗಳನ್ನ ನಡೆಸಲಾಗಿದೆ, ಮತಗಳ್ಳತನವನ್ನ ನಡೆಸಲಾಗಿದೆ ಎನ್ನುವ ದಾಖಲೆಗಳನ್ನ ಕೊಡ್ತಿದ್ದಾರೆ. ಇದನ್ನ ಅವರು ಆಟಂ ಬಾಂಬ್ ಅಂತ ಕರ್ಕೊಂಡಿದ್ದಾರೆ.
And you will see the shockwave that is going to go through the electoral system when we release this data. It's literally like an atom bomb. Literally like an atom bomb.
ಒಂದು ರೀತಿಯಲ್ಲಿ ಚುನಾವಣಾ ಆಯೋಗಕ್ಕೂ Rahul Gandhi ಯುದ್ಧನೇ ನಡೆದು ಬಿಟ್ಟಿದೆ. ಅದು ಒಂದು ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೂ ಕಾರಣ ಆಗಿದೆ. ಆದ್ರೆ ರಾಜ್ಯ ರಾಜಕಾರಣದ ಆಟಂ ಬಾಂಬ್ ಬಗ್ಗೆ ಅವ್ರೇನ್ ಹೇಳ್ತಾರೆ? ನಾಯಕತ್ವ ವಿವಾದದ ಆಟಂ ಬಾಂಬ್ ಬಗ್ಗೆ ಅವ್ರು ಏನ್ ಹೇಳ್ತಾರೆ? Rahul Gandhi ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯ ಆಟಂ ಬಾಂಬ್ ಸಿಡಿಯುತ್ತಾ? ಅವರು ಯಾವುದಾದ್ರೂ ಸ್ಪೆಸಿಫಿಕ್ ಆಗಿ ಡೈರೆಕ್ಷನ್ಸ್ ಅನ್ನ ಕೊಡ್ತಾರ? ಈ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, 8ನೇ ತಾರೀಕು Rahul Gandhi ಬೆಂಗಳೂರಿಗೆ ಬರ್ತಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಭರ್ಜರಿ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ Congress ಕಾರ್ಯಕರ್ತರಲ್ಲಿ ಉತ್ಸಾಹ, ರಣೋತ್ಸಾಹ ನಮಗೆ ಎದ್ದು ಕಾಣ್ತಾ ಇದೆ. ಸಿದ್ಧತೆಗಳು, ಭರದ ಸಿದ್ಧತೆಗಳು ಎದ್ದು ಕಾಣ್ತಾ ಇದೆ. ಚುನಾವಣಾ ಆಯೋಗದ ತಾರತಮ್ಯದ ವಿರುದ್ಧ ಸಮರವನ್ನೇ Rahul Gandhi ಸಾರಿದ್ದು, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಹೇಗೆ ಮತಗಳ್ಳತನ ನಡೆದಿದೆ, ಚುನಾವಣಾ ಆಯೋಗದ ಮೂಗಿನ ನೆರಳಲ್ಲೇ ಅಕ್ರಮ ಹೇಗೆ ನಡೆದಿದೆ ಅನ್ನೋಕೆ ಸಂಬಂಧಪಟ್ಟಂತೆ ದಾಖಲೆಗಳ ಬಾಂಬ್ ಸಿಡಿಸಲಿದ್ದಾರೆ. ಚುನಾವಣಾ ಆಯೋಗಕ್ಕೂ ದೂರನ್ನ ಕೊಡ್ತಿದ್ದಾರೆ. ಇದೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಹೀಗಾಗಿ ಇದು ಒಂದು ರೀತಿಯಲ್ಲಿ ರಾಷ್ಟ್ರ ಮಟ್ಟದ ವಿದ್ಯಮಾನದ ಕೇಂದ್ರವಾಗುತ್ತೆ ಅವತ್ತು Rahul Gandhi ಅವರ ರ್ಯಾಲಿ. ಅದು ಆಟಂ ಬಾಂಬ್ ಸರಿ, ಅವ್ರು ಹೇಳಿದ್ದದು, ನಮ್ಮ ಶಬ್ದ ಅಲ್ಲ, ಇದನ್ನ Rahul Gandhi ಅವರು ಹೇಳಿದ್ದಾರೆ. ಆದರೆ ಸಿಡಿಯಲು ಸಜ್ಜಾಗಿರುವ karnataka ರಾಜ್ಯ ರಾಜಕಾರಣದ ಆಟಂ ಬಾಂಬ್ ಬಗ್ಗೆ Rahul Gandhi ಏನ್ ಹೇಳ್ತಾರೆ? ಇದು ಮುಖ್ಯವಾದಂತಹ ಪ್ರಶ್ನೆ. ಬೆಂಗಳೂರಿಗೆ ಬರಲಿರುವ Rahul Gandhi ನಾಯಕತ್ವ ಬದಲಾವಣೆ ಬಗ್ಗೆ, ತೆರೆಮರೆಯಲ್ಲಿ ನಡೆದಿರುವ ಮುಸುಕಿನ ಯುದ್ಧದ ಬಗ್ಗೆ ಇಬ್ಬರಿಗೂ ಏನಾದರೂ ಸ್ಪೆಸಿಫಿಕ್ ಆಗಿ ನಿರ್ದಿಷ್ಟವಾದ ಸೂಚನೆಯನ್ನ ಕೊಟ್ಟು ಹೋಗ್ತಾರ?
ಮತ್ತು ಈ ಎರಡು ಗುಂಪುಗಳ ನಡುವೆ ಪ್ಯಾಚಪ್ ಮಾಡೋದಕ್ಕೆ ಅಥವಾ ಅವ್ರನ್ನ ಸಮಾಧಾನ ಮಾಡೋದಕ್ಕೆ ಅಥವಾ ತಕ್ಷಣಕ್ಕೆ ನೀರೆರೆಯೋದಕ್ಕೆ ಬೂದಿ ಮುಚ್ಚಿದ ಕೆಂಡದಂತಿರುವ ಪರಿಸ್ಥಿತಿಯ ಮೇಲೆ ಏನಾದರೂ ಒಂದು ಡೈರೆಕ್ಷನ್ಸ್ ಕೊಡ್ತಾರ? ಇದು ನಮ್ಮ ಮುಂದಿರುವಂತಹ ಪ್ರಶ್ನೆ. Rahul Gandhi karnataka ವಿಸಿಟ್ ಹೇಗೆ ರಿಲೆವೆಂಟ್, ಹೇಗೆ ಪ್ರಸ್ತುತ ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳ್ತಿದ್ದೇನೆ. ಇದನ್ನ ಯಾಕೆ ನಾನು ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಎರಡು ಸರಿ Rahul Gandhi ಅವರು ತಪ್ಪಿಸ್ಕೊಂಡಿದ್ದಾರೆ. ನಾನು ಸ್ಪೆಸಿಫಿಕ್ ಆಗಿ ಈ ಶಬ್ದವನ್ನು ಹೇಳ್ತಿದ್ದೇನೆ. ವಿದೇಶದಿಂದ Rahul Gandhi ಅವರು ಬರುವಂತ ಸಂದರ್ಭದಲ್ಲಿ ಸಿಎಂ ಡಿಸಿಎಂ ಇಬ್ರು ಅಲ್ಲಿ ಹೋಗಿ ಅವರಿಗೋಸ್ಕರ ಕಾದ್ರು. ಆದರೆ ಅವರು ಪಾಟ್ನಾದಲ್ಲಿ RJD ಮೈತ್ರಿ, ಇಂಡಿಯಾ ಮೈತ್ರಿಕೂಟದ ರ್ಯಾಲಿನಲ್ಲಿ ಪಾಲ್ಗೊಳ್ಳೋದಕ್ಕೆ ಅಲ್ಲಿ ಹೋಗಿದ್ರು. ಈ ಇಬ್ರು ನಾಯಕರನ್ನ ಭೇಟಿ ಮಾಡಲಿಲ್ಲ. ಇದು ಪಾಟ್ನಾದಲ್ಲಿ ಅವರು ಹೋಗಿದ್ರು ಸರಿ, ಭೇಟಿ ಮಾಡಬೇಕು ಅಂದಿದ್ರೆ ಮಾಡ್ಬೋದಿತ್ತು. ಎರಡನೇ ಬಾರಿ Rahul Gandhi ಅವ್ರನ್ನ ಭೇಟಿಗೆ ಅವರಿಬ್ರು ಹೋದಂತಹ ಸಂದರ್ಭದಲ್ಲಿ ಮತ್ತೊಂದ್ಸರಿ ಅಲ್ಲಿ ಹಿಂದುಳಿದ ವರ್ಗಗಳ ಒಂದು ಪರಿಷತ್ನ ಸಭೆ ಇದೆ, ಬ್ಯುಸಿ ಇದ್ದಾರೆ ಅನ್ನೋ ಕಾರಣಕ್ಕೆ ಸಿಎಂ ಡಿಸಿಎಂ ಅವ್ರನ್ನ ಭೇಟಿ ಮಾಡಲಿಕ್ಕೆ ಆಗ್ಲಿಲ್ಲ. ಇದು ಭೇಟಿ ಮಾಡಕ್ ಆಗ್ಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸುಡು ಸುಡು ಕೆಂಡದಂತಹ ನಾಯಕತ್ವದ ವಿಚಾರದ ಬಗ್ಗೆ ಹ್ಞೂ ಅಂದ್ರೂ ಕಷ್ಟ, ಹ್ಞೂ ಅಂದ್ರೂ ಕಷ್ಟ. ಇಂತಹ ಇಕ್ಕಟ್ಟಿನಲ್ಲಿ ಸಿಲುಕಿರುವ ಸಂದರ್ಭದಲ್ಲಿ ನಾಯಕರಿಗೆ ಸಿಗದೆ ಪರಿಸ್ಥಿತಿಯನ್ನ ಸ್ವಲ್ಪ ಮುಂದೂಡೋದಿದೆಯಲ್ಲ, ಹೀಗೆ ಆ ಮುಂದೂಡುವ ತಂತ್ರಕ್ಕೆ Rahul Gandhi ಡೆಫಿನೆಟ್ಲಿ ಶರಣಾದ್ರು. ಇದನ್ನ ನಾನು ಹೇಳಲೇಬೇಕಾಗುತ್ತೆ. ಇದರ ಮಧ್ಯೆ ದೆಹಲಿಯಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಸಿಎಂ ಹೋದಾಗ ಅಲ್ಲೇ ಪಕ್ಕದಲ್ಲಿ ಪ್ರಿಯಾಂಕಾ ಗಾಂಧಿ ಮತ್ತು Rahul Gandhi ಇದ್ದಂತ ಸಂದರ್ಭದಲ್ಲಿ ಅವ್ರ ಕೈ ಕುಲುಕಿದ್ ಬಿಟ್ರೆ ಯಾವುದೇ ಚರ್ಚೆ ಆಗ್ಲಿಲ್ಲ. ಈಗ ಮೂರನೇ ಬಾರಿಗೆ Rahul Gandhi ಸಿಎಂ ಡಿಸಿಎಂ ಇಬ್ರು ಕೈಗೆ ಬೆಂಗಳೂರಲ್ಲೇ ಸಿಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರು ಸ್ಪೆಸಿಫಿಕ್ ಆಗಿ ನಾಯಕತ್ವ ಬದಲಾವಣೆಯ ವಿಚಾರದ ಕುರಿತಂತೆ 1-to-1 meeting ಅಥವಾ ಯಾವುದೋ ಒಂದು ಮೀಟಿಂಗ್ ಅಲ್ಲಿ ಏನಾದರೂ ಸಂದೇಶ ರವಾನೆ ಆಗುತ್ತಾ ಅನ್ನೋದು ಇದೀಗ Congress ಆಂತರಿಕ ವಲಯದಲ್ಲಿ ಸಾಕಷ್ಟು ಬಿಸಿ ಬಿಸಿ ಚರ್ಚೆಗೆ ಒಳಗಾಗ್ತಿರುವಂತಹ ವಿಚಾರ. ಇದರ ಜೊತೆಗೆ Rahul Gandhi ಬರೋದಕ್ಕಿಂತ ಪೂರ್ವಭಾವಿಯಾಗಿ 6ನೇ ತಾರೀಕು Congress ಪಕ್ಷದ ಕಚೇರಿಯಲ್ಲಿ ಶಾಸಕರ ಸಭೆ ನಡೀತಿರೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಪಕ್ಷದ ಕಚೇರಿನಲ್ಲಿ ಶಾಸಕರ ಸಭೆ ನಡೆಯುತ್ತೆ ಅಂದ್ರೆ ಅದನ್ನು ಕರೆಯೋದು ಯಾರು? ಸಹಜವಾಗಿ ಕೆಪಿಸಿಸಿ ಅಧ್ಯಕ್ಷರು. ಕೆಪಿಸಿಸಿ ಅಧ್ಯಕ್ಷರು ಡಿಸಿಎಂ ಕೂಡ ಆಗಿದ್ದು ಮತ್ತು ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿ ಕೂಡ ಆಗಿರೋದ್ರಿಂದ ಅವರು ಹೇಗೆ ಅಲ್ಲಿ ಶಾಸಕರ ಸಭೆಯನ್ನ ಪಕ್ಷದ ಕಚೇರಿಯಲ್ಲಿ ಯಾಕಾಗಿ ಕರೆದ್ರು? ಅವ್ರು ಹೇಳ್ತಾರೆ Rahul Gandhi ಅವರು ಬರ್ತಿದ್ದಾರೆ, ಅವ್ರ ಸಿದ್ಧತೆಗಳ ಬಗ್ಗೆ ಅವ್ರ ಚರ್ಚೆ ಆಗಬೇಕು ಇತ್ಯಾದಿ ಮಾತುಗಳನ್ನ ಹೇಳ್ತಾರೆ ಅವರು. ಸರಿ, ಅದು ಒಂದಂಶ ನಿಜ ಅನ್ನುವಂತಹ ವಿಚಾರ ಇರ್ಬೋದು. ಆದರೆ ಸಾಮಾನ್ಯವಾಗಿ ಇಂತಹ ಕಾರ್ಯಕ್ರಮ ನಡೆದಾಗ ಜಿಲ್ಲಾವಾರು ಕರೆದು ಅಥವಾ ಕ್ಷೇತ್ರವಾರು ಕರೆದು ಡೈರೆಕ್ಷನ್ಸ್ ಕೊಡೋ ವಾಡಿಕೆ ಇದೆ ಹೊರತು 2 ದಿನ ಮೊದಲೇ ಎಲ್ಲ ಶಾಸಕರು ನಗರಕ್ಕೆ ಬರಬೇಕು, ಶಾಸಕಾಂಗ ಸಭೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನುವ ಸಂದೇಶ ಯಾಕೆ ಪಾಸ್ ಆಗಿದೆ? ಇದು ನನಗೆ ಕುತೂಹಲಕಾರಿಯಾದಂತಹ ಪ್ರಶ್ನೆ. ಇದರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಸಿದ್ದರಾಮಯ್ಯನವರ ದೃಷ್ಟಿಯಿಂದ ಮುಂದಿನ 5 ವರ್ಷ, ಒಟ್ಟು 5 ವರ್ಷ ನಾನೇ ಸಿಎಂ, ನಾಯಕತ್ವ ಬದಲಾವಣೆ ಇಲ್ಲ, ನಾನು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಬಹುಮತದಿಂದ ಸಿಎಂ ಆಗಿದ್ದೇನೆ, DK Shivakumarಗೆ ಬಹುಮತ ಇರಲಿಲ್ಲ, ಕಡಿಮೆ ಬೆಂಬಲ ಇತ್ತು ಅಂತ ಬಹಿರಂಗವಾಗಿ ಸಿಎಂ ಘೋಷಿಸಿಕೊಂಡ ಬಳಿಕ, ಅಂದ್ರೆ ಹಂಗ್ ಹೇಳೋದ್ರ ಮೂಲಕ ಹೈಕಮಾಂಡಿಗೆ ಒಂದು ಸಂದೇಶವನ್ನ ರವಾನೆ ಮಾಡಿ ನಾನು ಚೇರ್ ಬಿಡಲ್ಲ ಅಂತ ಪಟ್ಟು ಹಿಡಿದ ಬಳಿಕ, ಮತ್ತು ಅಗತ್ಯ ಬಿದ್ದರೆ ನಾನು DK Shivakumar ಅವ್ರನ್ನ ಮುಖಾಮುಖಿಯಾಗಿ ಎದುರಿಸಕ್ ಸಿದ್ಧ ಅನ್ನುವ ಪರೋಕ್ಷ ಸಂದೇಶವನ್ನ ಸಿಎಂ ರವಾನೆ ಮಾಡಿದ ಬಳಿಕ, ಇದೇ ಮೊದಲ ಬಾರಿಗೆ ಸ್ವಲ್ಪ ಬಿಡುವಿರುವ ರೀತಿಯಲ್ಲಿ Rahul Gandhi ಅವರ ಜೊತೆಗೆ ಸಿಎಂ ಕೂಡ ಸಿಗ್ತಾ ಇದ್ದಾರೆ, ಫಸ್ಟ್ ಟೈಮ್. ಸೊ ಇಂತಹ ಸಂದರ್ಭದಲ್ಲಿ karnataka ಕ್ಕೆ ಬರುವಂತಹ Rahul Gandhi ಅವರು ಈ ಇಬ್ಬರು ನಾಯಕರಿಗೆ ಏನಾದರೂ ಮೆಸೇಜ್ ಅನ್ನ ಕೊಡ್ತಾರ? ಸದ್ಯಕ್ಕೆ ಬಿಹಾರ್ ಚುನಾವಣೆ ಮುಗಿಯುವವರೆಗೂ ಯಾವುದೇ ಪೊಲಿಟಿಕಲ್ ಮೇಜರ್ ಸರ್ಜರಿಯನ್ನ karnataka ದಲ್ಲಿ ಮಾಡುವ ಸಾಧ್ಯತೆಗಳು ಕಡಿಮೆ ಇರೋದ್ರಿಂದ ಬಿಹಾರಲ್ಲಿ ರೋಲ್ ಮುಗಿದಿದೆ, ಅದೀಗ ವೋಟರ್ ಲಿಸ್ಟ್ ಮುಗಿತಾ ಬಂದಿದೆ, ಇನ್ನೇನು ಎಲೆಕ್ಷನ್ ಅನೌನ್ಸ್ ಆಗುತ್ತೆ ಬಿಡಿ, ಆ ಪ್ರೋಸೆಸ್ ಶುರುವಾದ 2 ತಿಂಗಳಲ್ಲೋ 3 ತಿಂಗಳಲ್ಲೋ ಮುಗಿಬಹುದು ಅಂತ ಇಟ್ಕೊಳ್ಳೋಣ. 2 ತಿಂಗಳು 3 ತಿಂಗಳು ನಂತರ ಸಿಎಂ ಹುದ್ದೆ ಸಿಗುತ್ತೆ ಅಂದ್ರೆ DK Shivakumar ಏನ್ ಕಾಯಲ್ವಾ? ಅಥವಾ 2 ತಿಂಗಳು 3 ತಿಂಗಳಲ್ಲಿ ಸಿಎಂ ಹುದ್ದೆ ಹೋಗುತ್ತೆ ಅಂದ್ರೆ ಸಿದ್ದರಾಮಯ್ಯ ಸುಮ್ಮನೆ ಕೂತ್ಕೋತಾರ? ಹೀಗೆ ಬೇಕಾದಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೆ Rahul Gandhi ಕೊಡಲಿರುವ ಸೂಚನೆ ಏನು? ಏನಾದರೂ ಸೂಚನೆ ಕೊಡ್ತಾರೋ ಅಥವಾ ಈ ಬಾರಿಯೂ ಯಶಸ್ವಿಯಾಗಿ ಹ್ಯಾಟ್ರಿಕ್ 3ನೇ ಬಾರಿಗೆ ತಪ್ಪಿಸ್ಕೊಂಡು ಹೋಗ್ತಾರೋ ಎನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.